ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ನೂರ ನಲವತ್ತೆರಡರ PROMO. ಮೈಸೂರಿನ ತಮ್ಮ ಮನೆಗೆ ಬಂದಾಗ ಅವರಿಬ್ಬರಿಗೂ ಅದ್ದೂರಿಯ ಸ್ವಾಗತ ದೊರೆತಿತ್ತು. ಮನೆ ಬಾಗಿಲಿಗೆ ಬರುತ್ತಿದ್ದಂತೆಯೇ ಆರತಿ ಬೆಳಗಿ ಮನೆಯೊಳಗೆ ಬರಮಾಡಿಕೊಂಡಿದ್ದರು ಕುಸುಮ. ವೇದಾಂತ್ಗೆ ಈಗಲೂ ತಾನು ಕಾಣುತ್ತಿರುವುದು ಕನಸಾ ನನಸಾ ಎಂದು ನಂಬಲಾಗುತ್ತಿಲ್ಲ. ಅವನು ಅತ್ಯಂತ ಪ್ರೀತಿಯಿಂದ ತನ್ನ ಮಡದಿಯ ಸೊಂಟದ ಸುತ್ತ ಕೈ ಬಳಸಿ ಆತ್ಮೀಯತೆಯಿಂದ ಮನೆಯೊಳಗೆ ಕರೆತಂದಿದ್ದ. ಪ್ರಯಾಣ ಮಾಡಿದ ಆಯಾಸ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಸನ್ನಿಧಿಯ ತಂದೆ ತಾಯಿ, ಅಣ್ಣ ಅತ್ತಿಗೆ ಎಲ್ಲರೂ ಬಂದಿದ್ದರು. ಕಾರ್ನಲ್ಲಿ ಕುಳಿತು ಪ್ರಯಾಣ ಮಾಡಿದ್ದರಿಂದಾಗಿ ಅವಳಿಗೆ ಬೆನ್ನು ನೋವು ಸೊಂಟ ನೋವು ಬಂದು ಬಿಟ್ಟಿತ್ತು. ಒಮ್ಮೆ ಮಲಗಿದರೆ ಸಾಕು ಎನಿಸಿತ್ತು. ಅವಳ ಬಳಲಿದ ಮುಖ ಕಂಡು ಎಲ್ಲರ ಮುಂದೆ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬೆಡ್ರೂಮ್ ಕಡೆ ಹೆಜ್ಜೆ ಹಾಕಿದ್ದ ವೇದಾಂತ್. ಅವನ ತೋಳುಗಳಲ್ಲಿ ಮಲಗಿಕೊಂಡೇ ಪೂರ್ತಿ ಮನೆಯನ್ನು ಒಮ್ಮೆ ಕಣ್ಣಾಡಿಸಿ ನೋಡಿದಳು. ಬಾವ, ನೀವು ನಿಮ್ಮ ಹೆಂಡ್ತಿಗೆ ಹೀಗೆ ಸರ್ವಿಸ್ ಕೊಡ್ತಾ ಇದ್ರೆ ನನ್ನ ತಂಗಿ ನಡೆಯೋದನ್ನೇ ಮರೆತುಬಿಟ್ಟಾಳು. ಮತ್ತೆ ನನ್ನ ಹೆಂಡ್ತಿ ನನ್ನ ಹತ್ರ ಈ ರೀತಿ ಡಿಮಾಂಡ್ ಮಾಡೋಕೆ ಶುರು ಮಾಡಿದ್ರೆ ನಂಗೂ ಕಷ್ಟ ಆಗುತ್ತೆ ವೇದಾಂತ್ನನ್ನು ರೇಗಿಸಿದ್ದ ಅಲೋಕ್. ಅದಕ್ಕೆ ವೇದಾಂತ್, ನನ್ನ ಹೆಂಡ್ತಿ ಯಾವಾಗಲೂ ನನಗೆ ಸ್ಪೆಷಲ್, ಅದಕ್ಕಾಗಿ ಅವಳಿಗೆ ಸ್ಪೆಷಲ್ಲಾಗಿ ಟ್ರೀಟ್ ಮಾಡ್ತಿರೋದು ಎಂದು ನಗುತ್ತಾ ಉತ್ತರಿಸಿದವನು. ಬಳಿಕ ಎಲ್ಲರನ್ನೂ ಉದ್ದೇಶಿಸಿ ಹೇಳಿದ್ದ, ಟ್ರಾವೆಲ್ ಮಾಡಿ ತುಂಬಾ ಸುಸ್ತಾಗಿಬಿಟ್ಟಿದ್ದಾಳೆ ಕಣೋ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಮೇಲೆ ಎಲ್ಲರ ಹತ್ರನೂ ಮಾತಾಡಬಹುದು. ಅವನ ಕಾಳಜಿ ಎಲ್ಲರಿಗೂ ಅರ್ಥವಾಗಿತ್ತು. ಪಾಪ ಹುಡುಗಿ ಅದೆಷ್ಟು ಬಳಲಿಬಿಟ್ಟಿದ್ದಳೆಂದರೆ ವೇದಾಂತ್ ಎತ್ತಿಕೊಂಡು ಹೋಗದಿದ್ದರೆ ಅವಳು ಅಲ್ಲೇ ಬಿದ್ದು ಬಿಡುತ್ತಿದ್ದಳೇನೋ ಬೆನ್ನು ಮತ್ತು ಸೊಂಟ ನೋವಿನಿಂದಾಗಿ. ಅವಳ ಕಣ್ಣಿಂದ ನೀರು ಜಾರುತ್ತಿತ್ತು. ಇನ್ನು ಒಂದು ಕ್ಷಣವೂ ಕುಳಿತುಕೊಳ್ಳಲಾಗದಂತಹ ಪರಿಸ್ಥಿತಿಗೆ ತಲುಪಿಬಿಟ್ಟಿದ್ದಳು ಸನ್ನಿಧಿ. ಇಷ್ಟು ಹೊತ್ತು ಮನೆಗೆ ಬರುವ ಸಂಭ್ರಮಕ್ಕೆ ಅದು ಗೊತ್ತಾಗಿರಲಿಲ್ಲವೇನೋ. ಅವಳ ಕಣ್ಣೀರು ಕಂಡು ಅವನು ಮೆತ್ತಗಾಗಿದ್ದ. ಯಾಕ್ ಸಾನು, ಏನಾಗ್ತಿದೆ ಕಳಕಳಿಯಿಂದ ವಿಚಾರಿಸಿದ್ದ. ಅವಳ ಕೈ ಹೊಟ್ಟೆಯನ್ನು ನೇವರಿಸುತ್ತಿತ್ತು. ಕಣ್ಣಲ್ಲಿ ನೀರು ಕಂಡು ಅವನು ಅಧೀರನಾಗಿದ್ದ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.